ಸಾಕಷ್ಟು ಪ್ರೋಟೀನ್ ಮತ್ತು ವಿಟಮಿನ್ಗಳನ್ನು ಹೊಂದಿರುವ ಹಣ್ಣುಗಳು ದೇಹದ ಆರೋಗ್ಯಕ್ಕೆ ತುಂಬ ಉತ್ತಮ. ದೇಹಕ್ಕೆ ಅತಿ ಹೆಚ್ಚು ನೀರಿನಾಂಶ ಕೊಡುವ ಹಣ್ಣುಗಳು. ಬೇಸಿಗೆ ಇರಲಿ, ಚಳಿಗಾಲವೇ ಇರಲಿ, ದೇಹಕ್ಕೆ ನೀರು, ದ್ರವ ಆಹಾರ ಮುಖ್ಯ. ಇಲ್ಲ ಅಂದರೆ ನಿರ್ಜಲೀಕರಣ ಅನೇಕ ಸಮಸ್ಯೆಗಳನ್ನು ತಂದೊಡ್ಡುತ್ತದೆ. ಅಂತೆ ಬೇಸಿಗೆಯಲ್ಲಿ ದೇಹದಲ್ಲಿ ನೀರಿನ ಮಟ್ಟ ಹೆಚ್ಚಿಸಿಕೊಳ್ಳಲು ಈ ಹಣ್ಣುಗಳ ಸೇವನೆ ಅತಿ ಅವಶ್ಯ. ಹಾಗಾದರೆ ನೀರಿನ ಮಟ್ಟ ಹೆಚ್ಚಿಸಲು ಯಾವ ಹಣ್ಣುಗಳ ಸೇವನೆ ಮಾಡಬೇಕು ಅನ್ನೋದನ್ನು ತಿಳಿಯುವ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ದೇಹದ ಆರೋಗ್ಯಕ್ಕೆ ಹಣ್ಣುಗಳು ತುಂಬಾ ಅವಶ್ಯ. ವಿಟಮಿನ್ ಸಿ ಅಧಿಕ ಇರುವ ಕಿತ್ತಳೆ ಹಣ್ಣು ಚರ್ಮದ ಆರೋಗ್ಯಕ್ಕೆ ತುಂಬ ಉತ್ತಮ. ರಸಭರಿತ ಮತ್ತು ಹುಳಿ ಮಿಶ್ರಿತ ಚಕೋತ ನೀರಿನಾಂಶದಿಂದ ಕೂಡಿದ್ದು ತೂಕ ನಿರ್ವಹಣೆಗೆ ಹೆಚ್ಚು ಉಪಯುಕ್ತ. ಆರೋಗ್ಯಕ್ಕೆ ಉಪಯುಕ್ತವಾದ ನೀರಿನ ಅಂಶ ಹೊಂದಿರುವ ದಾಳಿಂಬೆ ಉರಿಯೂತ ನಿವಾರಣೆ ಗುಣ ಹಾಗೂ ಜೀರ್ಣಕ್ರಿಯೆಗೆ ಪರಿಣಾಮಕಾರಿ. ರಸಭರಿತ ಹಾಗೂ ನೀರಿನ ಅಂಶವುಳ್ಳ ಕಿವಿ ಹಣ್ಣು ಒಳ್ಳೆಯ ಸತ್ವಭರಿತ ಹೊಂದಿದ್ದು ಜೀರ್ಣಕ್ರಿಯೆಗೆ ಹಾಗೂ ರೋಗ ನಿರೋಧಕ ಶಕ್ತಿಗೆ ಹೆಸರುವಾಸಿ. ಶೇಕಡ ಎಂಬತ್ತಾರಷ್ಟು ನೀರಿನಾಂಶ ಹೊಂದಿರುವ ಹಣ್ಣು ಸೇಬು. ಇದು ಜೀರ್ಣಕ್ರಿಯೆಗೆ ಸಾಕಷ್ಟು ಉತ್ತಮ. ಹಾಗೆ ಹೃದಯದ ಆರೋಗ್ಯ ಕಾಪಾಡುವಲ್ಲಿ ಇದರ ಪಾತ್ರ ಪ್ರಮುಖ. ಹೆಚ್ಚಿನ ನೀರು ಹಾಗೂ ನಾರಿನಾಂಶ ಹೊಂದಿರುವ ಹಣ್ಣು ಪಿಯರ್ಸ್. ಇದು ಜಲಸಂಚಯನ ಮತ್ತು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ವಸ್ತುವನ್ನು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.